ಮಕ್ಕಳನ್ನು ಮಾಡ್ಕೊಳ್ಳೋಕೆ ನಾವಿಬ್ರು ಫಿಟ್ ಆಗಿದ್ದೇವೆ. Pavithra Lokesh ಅವರ ಸಂದರ್ಶನ ಫುಲ್ ವೈರಲ್. ಹೌದು, ಈ ಜೋಡಿ ಮದುವೆ ಆಗ್ತೀರಾ ಎಂದು ಕೇಳಿದಾಗ ಇಲ್ಲ, ನಾವು ಹೀಗೆ ಚೆನ್ನಾಗಿದ್ದೇವೆ ಎಂದು ಹೇಳಿತ್ತು. ಆದರೆ ಇವಾಗ ಮಗು ಬಗ್ಗೆ ನೀಡಿದ ಸಂದರ್ಶನವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತಾಗಿ ವೈರಲ್ ಆಗುತ್ತಿದೆ. ನಟ ಕೃಷ್ಣ ಹಾಗೂ ವಿಜಯ್ ನಿರ್ಮಲಾ ಅವರಿಗೆ ಮದುವೆ ಆಗಿರಲಿಲ್ಲ. ಇದು ಓಪನ್ ಸೀಕ್ರೆಟ್. ಇವರಿಬ್ಬರು ಕೂಡ ನಾವು ಚೆನ್ನಾಗಿರಬೇಕು, ಮಕ್ಕಳು ಆರಾಮಾಗಿರಬೇಕು ಅಂತ ಅಂದುಕೊಂಡಿದ್ರು. ಇವರಿಬ್ಬರ ಪ್ರೇಮ ನಿಜಕ್ಕೂ ನಿಸ್ವಾರ್ಥವಾಗಿತ್ತು ಎಂದು ನರೇಶ್ ಅವರೇ ಹೇಳಿಕೊಂಡಿದ್ದಾರೆ. ಮಕ್ಕಳನ್ನು ಮಾಡಿಕೊಳ್ಳಲು ನಾನು ಪವಿತ್ರ ದೈಹಿಕವಾಗಿ ಫಿಟ್ ಆಗಿದ್ದೇವೆ. ಈಗ ಇರುವ ಟೆಕ್ನಾಲಜಿ ಸರೋಗಸಿಯಿಂದ ನಮ್ಮ ಮಕ್ಕಳನ್ನು ಪಡೆದುಕೊಳ್ಳಬಹುದು ಎಂದು ನರೇಶ್ ಅವರು ಅಚ್ಚರಿಯಾದ ಒಂದು ಹೇಳಿಕೆಯನ್ನು ಕೊಟ್ಟಿದ್ದು, ಎಷ್ಟೋ ಮಕ್ಕಳಿಗೆ ಪಾಲಕರಿಲ್ಲ. ಇಂಥ ಸಂದರ್ಭದಲ್ಲಿ ಬದುಕುತ್ತಿರುವಾಗ ನಾವು ಮಕ್ಕಳನ್ನು ಮಾಡಿಕೊಂಡು ಏಕೆ ಸಮಾಜಕ್ಕೆ ಕೊಡಬೇಕು, ಇದನ್ನು ಬಿಟ್ಟು ಬೇರೆ ಕೆಲಸ ಮಾಡಬಹುದು ಎಂದು Pavithra Lokesh ಅವರು ಹೇಳಿದ್ದಾರೆ. ನಾನು Pavithra Lokesh ಭೇಟಿಯಾದಾಗ ನಾವು ಒಂದಷ್ಟು ನಿರ್ಣಯ ತಗೋಬೇಕು, ನಾವಿಬ್ಬರು ಅರ್ಥ ಮಾಡಿಕೊಳ್ಳಬೇಕು, ನಮ್ಮ ಕರಿಯರ್ ಸೆಟ್ ಮಾಡಿಕೊಳ್ಳಬೇಕು, ನಮ್ಮಿಬ್ಬರ ಮಕ್ಕಳು ನಮ್ಮ ಮಕ್ಕಳೇ ಅಲ್ವಾ ಎಂದು ನರೇಶ್ ಅವರು ಹೇಳಿದ್ದಾರೆ. ಜೊತೆಗೆ ಈ ಜೋಡಿಯು ನಾವಿಬ್ಬರು ಜೋಡಿಯಾಗಿ ಚೆನ್ನಾಗಿದ್ದೇವೆ, ನನಗೆ ಪವಿತ್ರ ಅಮ್ಮನಾಗಿ, ಹೆಂಡತಿಯಾಗಿ, ಮಗಳಾಗಿ, ಫ್ರೆಂಡ್ ಆಗಿ ಕಾಣಿಸುತ್ತಾಳೆ. ಪವಿತ್ರ ಬಂದ ಮೇಲೆ ನನ್ನ ಜೀವನ ಬದಲಾಗಿದೆ. ನಾನೀಗ ಪಾರ್ಟಿ ಕೂಡ ಮಾಡೋದಿಲ್ಲ. ನನ್ನ ಬ್ಯಾಂಕ್ ಅಕೌಂಟ್ ನಂಬರ್ ಏನು ಅಂತ ಪವಿತ್ರಾಗೆ ಗೊತ್ತಿಲ್ಲ. ನನ್ನ ತಲೆ ಕೂದಲು ಅಷ್ಟು ಉದುರಿದರೂ ಕೂಡ ನನ್ನ ಜೊತೆ ಇರ್ತೀಯಾ ಅಂತ ಕೇಳಿದೆ. ಆಗ ಅವಳು ನಿಮ್ಮ ಬಳಿ ಏನೂ ಇಲ್ಲದಿದ್ದರೂ ಕೂಡ ನಾನು ಇರ್ತೀನಿ ಅಂತ ಇವಾಗ ಪವಿತ್ರ ಅವರು ಹೇಳಿದ್ದಾರಂತೆ. ಈ ಒಂದು ಮಾತು ಇವಾಗ ಇವಾಗ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತಾಗಿ ವೈರಲ್ ಆಗುತ್ತಿದೆ.